ಎಲ್ಲರಿಗೂ ನಮಸ್ಕಾರ. ಇವತ್ತು ದೊಡ್ಡಬಳ್ಳಾಪುರ ನಗರಸಭೆಯ ಮೇಲೆ ಲೋಕಾಯುಕ್ತ ಪೊಲೀಸ್ನವರು ದಾಳಿ ಮಾಡಿದ್ದಾರೆ. ಮುಖ್ಯವಾಗಿ ಇತ್ತೀಚಿನ ಬಿ ಖಾತೆಗಳ ವಿಚಾರದಲ್ಲಿ ನಗರಸಭೆಯ ಅಧಿಕಾರಿಗಳು ಲಂಚ ತಗೊಂಡು ಈ ಖಾತೆ ಮಾಡ್ತಾವರೆಂಬ ಆರೋಪದ ಮೇಲೆ ಸಾರ್ವಜನಿಕರು ಕೊಟ್ಟಿರ್ತಕ್ಕಂಥ ದೂರಿನ ಮೇಲೆ ಲೋಕಾಯುಕ್ತ ಡಿ ವೈ ಎಸ್ ಪಿ ಅವರು ಮತ್ತು ಮೂವರು ಇನ್ಸ್ಪೆಕ್ಟರ್ಗಳು ಬಂದು ನಗರಸಭೆಯ ಮೇಲೆ ದಾಳಿ ನಡೆಸಿದ್ದಾರೆ. ಈ ದಾಳಿಯಲ್ಲಿ ಮಧ್ಯಾಹ್ನ ಮೂರು ಕಾಲು ಗಂಟೆಯಿಂದ ರಾತ್ರಿ ಏಳು ಕಾಲು ಗಂಟೆವರೆಗೂ ಲೋಕಾಯುಕ್ತನವರು ಯಾರನ್ನೂ ಒಳಕ್ಕೆ ಸೇರಿಸ್ದಂಗೆ, ಆಚೆ ಹೋದಂಗೆ ಸಿಬ್ಬಂದಿಯನ್ನು ಒಳಗಡೆನೇ ಇಟ್ಟು ದಾಳಿ ನಡೆಸಿದ್ದಾರೆ. ಈ ದಾಳಿಯಲ್ಲಿ ಹಲವಾರು ಪತ್ರಗಳನ್ನು ಪರಿಶೀಲನೆ ಮಾಡಿದ್ದಾರೆ. ಮತ್ತು ಈ ಖಾತೆ ಮುಖಾಂತರ ಮಾಡಿರ್ತಕ್ಕಂಥವನ್ನೆಲ್ಲ ಕಂಪ್ಯೂಟ್ರಲ್ಲಿ ಚೆಕ್ ಮಾಡಿದ್ದಾರೆ. ಕಂಪ್ಯೂಟ್ರಲ್ಲಿ ಹಲವಾರು ಮಾಹಿತಿಗಳು ಲಭ್ಯವಾಗೈತೆ. ಈ ಈ ಖಾತೆಗಳ ಜೊತೆಗೆ ಕಮರ್ಷಿಯಲ್ ಲೈಸೆನ್ಸು ಅಂದರೆ ವ್ಯಾಪಾರಸ್ಥರಿಗೆ ಬಿಲ್ಡಿಂಗ್ ಕಟ್ಟಡಕ್ಕೆ ಮತ್ತು ವ್ಯಾಪಾರಸ್ಥರಿಗೆ ಪರ್ಮಿಷನ್ ಕೊಡ್ತಾರಲ್ಲ, ಅದರಲ್ಲಿ ಕೂಡ ಅವ್ಯವಹಾರ ನಡೆದಿದೆ. ಮತ್ತು ಬೋರ್ವೆಲ್ಗಳಿಗೆ ವಿದ್ಯುತ್ ಕರೆಂಟ್ ವಿದ್ಯುತ್ ಸಂಪರ್ಕವನ್ನು ಕೊಡೋ ವಿಚಾರದಲ್ಲಿ ಈ ಭ್ರಷ್ಟಾಚಾರ ನಡೆದಿದೆ ಅಂಥೇಳಿ ಸಾರ್ವಜನಿಕರ ದೂರು, ಪ್ಲಸ್ ಮತ್ತು ಆಲ್ರೆಡಿ ಲೋಕಾಯುಕ್ತ ಕಡೆಯಿಂದ ಉಪಲೋಕಾಯುಕ್ತ ಕಡೆಯಿಂದ ನಗರಸಭೆಗೆ ವಾರೆಂಟ್ ಆಗಿತ್ತು. ಆ ವಾರೆಂಟಿನ ಪ್ರಕಾರ ಲೋಕಾಯುಕ್ತನವರು ಇವತ್ತು ನಾಲ್ಕು ಗಂಟೆ ಕಾಲ ನಗರಸಭೆಯ ಕಚೇರಿಯಲ್ಲಿದ್ದು ಒಬ್ಬರು ಡಿ ವೈ ಎಸ್ ಪಿನವರು ಮತ್ತು ಮೂರು ಜನ ಸಿಬ್ಬಂದಿ, ಮೂರು ಜನ ಇನ್ಸ್ಪೆಕ್ಟರ್ಗಳು ಪ್ರತಿಯೊಂದು ಇತ್ತೀಚೆಗೆ ಮಾಡಿರ್ತಕ್ಕಂಥ ಪತ್ ಪ್ರತಿಯೊಂದು ಫೈಲನ್ನು ಕೂಡ ಪರಿಶೀಲಿಸಿ ಇವು ನಾಲ್ಕು ಗಂಟೆ ಕಾಲ ಪರಿಶೀಲಿಸಿ ಹೋಗಿದ್ದಾರೆ. ಮತ್ತು ಈ ವಿಚಾರಣೆಯನ್ನು ಮುಂದುವರಿಸಿದ್ದಾರೆ. ನಾಳೆ ಕೂಡ ಬರೋ ಅವಕಾಶ ಐತೆ ಅಂಥೇಳಿ ಡಿ ವೈ ಎಸ್ ಪಿ ಅವರು ಹೇಳಿದರು. ಇದರ ಜೊತೆಗೆ ಇತ್ತೀಚಿನ ಈ ಖಾತೆಗಳ ವಿಚಾರದಲ್ಲಂತೂ ಗಂಭೀರವಾಗಿ ಪರಿಗಣಿಸಿ ಉಪಲೋಕಾಯುಕ್ತನವರು ಈ ರೈಡ್ ಮಾಡೋದಕ್ಕೆ ಪ್ರಧಾನ ಕಾರಣ ಉಪಲೋಕಾಯುಕ್ತನವರಂತೆ ಅಲ್ಲಿನ ಲೋಕಾಯುಕ್ತ ಅಧಿಕಾರಿಗಳು ಹೇಳಿದ್ದು, ವಾರೆಂಟ್ ಇರೋದರಿಂದ ವಾರೆಂಟ್ ಪ್ರಕಾರ ನಾವು ಬಂದಿದ್ದೀವಿ, ಪತ್ರ ಪರಿಶೀಲನೆ ಎಲ್ಲ ನಡೆಸಿದ್ದೀವಿ, ಹಲವಾರು ಫೈಲುಗಳಲ್ಲಿ ದೋಷ ಕಂಡು ಬಂದಿರೋದ್ರಿಂದ ವಿಚಾರಣೆಯನ್ನು ಮುಂದುವರಿಸಿದ್ದಾರೆ. ಈ ವಿಚಾರಣೆಯನ್ನು ಮುಂದುವರಿಸಿರೋ ಜೊತೆಗೆ ನಾಳೆ ಮಂಗಳವಾರದ ದಿನ ಕೂಡ ಲೋಕಾಯುಕ್ತ ಅಧಿಕಾರಿಗಳು ಡಿ ವೈ ಎಸ್ ಪಿ ಅವರು ಮತ್ತು ಇನ್ಸ್ಪೆಕ್ಟರ್ಗಳು ಬಂದು ವಿಚಾರಣೆ ನಡೆಸೋ ಅವಕಾಶ ಇದೆ. ಇದರಲ್ಲಿ ಒಬ್ಬ ಇಬ್ಬರು ಅಧಿಕಾರಿಗಳು ರಜೆ ಹಾಕಿದ್ದಾರೆ ಅಂತ ಗೊತ್ತಾಗಿದೆ. ಗೊತ್ತಿರೋ ಜೊತೆಗೆ ಮುಖ್ಯವಾಗಿ ಈ ಕಂಪ್ಯೂಟರ್ ಆಪ್ರೇಟರ್ಗಳಿರ್ತಾರಲ್ಲ ಅವರನ್ನು ಮತ್ತು ಸಿಬ್ಬಂದಿ ವರ್ಗವನ್ನು ಮೂರು ಕಾಲು ಗಂಟೆಯಿಂದ ಎಲ್ಲ ಬಾಗಿಲುಗಳನ್ನು ಮುಚ್ಚಿ, ಅಂದರೆ ಬೀಗ ಹಾಕಿ ಈ ವಿಚಾರಣೆ ನಡೆಸಿದ್ದಾರೆ. ಸಾರ್ವಜನಿಕರು ಇಲ್ಲಿ ಆಶ್ಚರ್ಯವಾದ ಘಟನೆ ಏನು ಅಂತಂದರೆ, ಕೆಲವು ಸಾರ್ವಜನಿಕರು ಏಳು ಕಾಲು ಗಂಟೆ ಇನ್ನೇನು ಲೋಕಾಯುಕ್ತನವರು ಆಚೆ ಹೋಗ್ತಾರೆ ಅಂದಾಗ ಕೂಡ ಏಳು ಗಂಟೆಯ ಸಮಯದಲ್ಲಿ ಸಾರ್ವಜನಿಕರು ನಾನು ಈ ಖಾತೆ ಕೊಟ್ಟಿದ್ದೀನಿ, ಈ ಖಾತೆ ಏನಾಗೈತೆ ಅಂತ ವಿಚಾರಿಸೋಕ್ಕೆ ಬಂದಿದ್ದೀನಿ ಅಂತಂದರು. ನಾವು ಅಲ್ಲಿದ್ದವರು, ನೋಡಪ್ಪ ಲೋಕಾಯುಕ್ತನವ್ರು ರೈಡ್ ಮಾಡ್ತಾ ಇದ್ದಾರೆ, ನೀವು ಈ ಖಾತೆ ಮಾಡಬೇಕು, ಮಾ ಈ ಖಾತೆ ಕೊಟ್ಟಿದ್ದೀನಿ ಇನ್ನೂ ಮಾಡಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ, ಈ ವಿಚಾರ ಲೋಕಾಯುಕ್ತನವ್ರಿಗೆ ಗೊತ್ತಾದರೆ ಇದಾಗುತ್ತೆ ಅಂತಂದಿದ್ದಕ್ಕೆ ಅಲ್ಲಿಂದ ಅವರು ಹೋದರು. ಮತ್ತು ಸಿಬ್ಬಂದಿ ವರ್ಗ ತುಂಬ ಸುಸ್ತಾಗಿ ಹೋಗಿದ್ರು. ನಾಲ್ಕು ಅವರು ಎಲ್ಲಿ ಕೂಡ ಕದಲಾಡೋಕ್ಕೆ ಬಿಟ್ಟಿಲ್ಲ ಲೋಕಾಯುಕ್ತನವರು. ಸಿಬ್ಬಂದಿಯನ್ನು ಪ್ರತಿಯೊಂದು ಫೈಲುಗಳು, ಈ ಖಾತೆ ಫೈಲಾಗಲಿ, ಡೆತ್ಸ್ ಆಗಲಿ, ಇತ್ತೀಚೆಗೆ ಫೋನ್ಪೇ ಇಲ್ಲಿ ಕೂಡ ಅಮೌಂಟ್ಗಳು ಹಾಕಿಸ್ಕೊಂಡಿದ್ದಾರಂತೆ, ಅದ್ರ ವಿಚಾರನ ಕೂಡ ಅವರ ಟ್ರಾನ್ಸಾಕ್ಷನ್ ಕೂಡ ನಾವು ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸುಮಾರು ನಾಲ್ಕು ಅವರು ಪ್ರತಿಯೊಬ್ಬರು ಮೊಬೈಲನ್ನು ನಾವು ಚೆಕ್ ಮಾಡ್ತೀವಿ. ಮೊಬೈಲ್ ಫೋನ್ಪೇಯಲ್ಲಿ ಯಾರ್ಯಾರಿಗೆ ಹೋಗೈತೆ, ಹೆಂಗೆ ಇವರು ಲಂಚ ತಗಂತ ಅವ್ರು ಅನ್ನೋದು ವಿಚಾರ ಸಾಮಾಜಿಕ ಮಾಧ್ಯಮಗಳ ಮುಖಾಂತರ ನಮಗೆ ಗೊತ್ತಾಗಿದೆ. ಅದನ್ನು ಕೂಡ ನಾವು ಪರಿಗಣಿಸಿ ಎಲ್ಲ ಸಿಬ್ಬಂದಿ ವರ್ಗದ ಫೋನ್ಪೇಯನ್ನು ಕೂಡ ನಾವು ಚೆಕ್ ಮಾಡ್ತೀವಿ. ಸಾರ್ವಜನಿಕರು ನೀಡಿರ್ತಕ್ಕಂಥ ದೂರ್ ದೂರಿನ ಪ್ರಕಾರ ಯಾರೂ ಕೂಡ ಈ ಈ ಖಾತೆ ಆಗಲಿ, ಕಮರ್ಷಿಯಲ್ ಬಿಲ್ಡಿಂಗು ಟ್ಯಾಕ್ಸ್ ಫಿಕ್ಸ್ ಮಾಡೋದಾಗಲಿ, ಇವನ್ನೆಲ್ಲ ಕೂಡ ಭ್ರಷ್ಟಾಚಾರ ನಡೆದಿರೋದು ನಮ್ಮ ಕಣ್ಣಿಗೂ ಬಿದ್ದಿದೆ. ಅದರಿಂದ ನಾವು ವಿಚಾರಣೆ ನಡೆಸ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಈ ವಿಚಾರ ಕೆಲವರು ಅಧಿಕಾರಿಗಳು ಶಾಮೀಲಾಗಿ ಕಮರ್ಷಿಯಲ್ ಬಿಲ್ಡಿಂಗ್ಗಳಿಗೆ ಟ್ಯಾಕ್ಸ್ ಫಿಕ್ಸ್ ಮಾಡೋದರಲ್ಲಿ ತುಂಬ ನಿರ್ಲಕ್ಷ್ಯ ವಹಿಸಿದ್ದಾರೆ ಅಂತ ಕೂಡ ಲೋಕಾಯುಕ್ತನವರು ಪತ್ತೆ ಹಚ್ಚಿದ್ದಾರೆ. ಇದರ ಮುಖಾಂತರ ನಮ್ಮ ನಗರಸಭೆ ವ್ಯಾಪ್ತಿಗೆ ಬರತಕ್ಕಂಥ ಕೆಲವು ಕಮರ್ಷಿಯಲ್ ಬಿಲ್ಡಿಂಗ್ಗಳಿಗೆ ಪರ್ಮಿಷನ್ ಕೊಡದೆ ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ. ಅದನ್ನು ಕೂಡ ಯಾಕೆ ಇವರು ಪರ್ಮಿಷನ್ ತಗೊಂಡಂಗೆ ಕಟ್ಟಿದ್ದಾರೆ, ಇವ್ರು ಯಾಕೆ ಪರ್ಮಿಷನ್ ಕೊಟ್ಟಿರೋದಿಲ್ಲ ಅನ್ನೋ ವಿಚಾರನೂ ಕೂಡ ವಿಚಾರಣೆ ನಡೆಸ್ತಾ ಇದ್ದೀವಿ ಅಂತ ಲೋಕಾಯುಕ್ತ ಪೊಲೀಸ್ನವರು ತಿಳಿಸಿದ್ದಾರೆ. ಮತ್ತು ಈ ಪಂಪ್ ಸೆಟ್ಗಳಿಗೆ ವಿದ್ಯುತ್ ಸಂಪರ್ಕವನ್ನು ಕೊಡೋ ವಿಚಾರದಲ್ಲಿ ಕೂಡ ಸ್ವಲ್ಪ ಅವ್ಯವಹಾರ ನಡೆದಿದೆ, ಭ್ರಷ್ಟಾಚಾರ ನಡೆದಿದೆ ಅಂಥೇಳಿ ಉಪಲೋಕಾಯ ಇವರು ಲೋಕಾಯುಕ್ತ ಡಿ ವೈ ಎಸ್ ಪಿ ಅವರು ಮತ್ತು ಇನ್ಸ್ಪೆಕ್ಟರ್ಗಳೆಲ್ಲ ಪತ್ರ ಪರಿಶೀಲನೆಯಲ್ಲಿ ಕಂಡಿದ್ದಾರೆ. ಅದಕ್ಕೋಸ್ಕರನೇ ಎರಡನೇ ದಿನ ಕೂಡ ನಾವು ವಿಚಾರಣೆಯನ್ನು ಮುಂದುವರಿಸ್ತೀವಿ ಹೇಳಿದ್ದಾರೆ. ಮತ್ತು ನಾಳೆ ಕೂಡ ವಿಚಾರಣೆ ಮುಂದುವರಿಸೋ ಅವಕಾಶ ಇದೆ ಅಂತ ಲೋಕಾಯುಕ್ತನವರು ಹೇಳಿದ್ದಾರೆ. ಈ ಇವತ್ತು ನಾಲ್ಕು ಅವರಲ್ಲಿ ತುಂಬ ಫೈಲುಗಳನ್ನು ಪರಿಶೀಲನೆ ಮಾಡಿದರೆ, ಮುಖ್ಯವಾಗಿ ಈ ಖಾತೆ ವಿಚಾರದಲ್ಲಂತೂ ಅಕ್ರಮ ಲೇಔಟ್ಗಳನ್ನು ಕೂಡ ಈ ಖಾತೆ ಮಾಡಿರೋದು ಕಂಡು ಬಂದಿದೆ ಅಂತ ಹೇಳಿ ಪೊಲೀಸ್ನವರು ತಿಳಿಸಿದ್ದಾರೆ. ಇದರ ಸಂಪೂರ್ಣ ಕಮಿಷನರು, ಇಂಜಿನಿಯರು, ಕೇಸ್ ವರ್ಕರ್ಗಳನ್ನು ಎಲ್ಲರನ್ನೂ ಕೂಡ ಕಚೇರಿಯಲ್ಲಿಟ್ಟು ಸ ಮಧ್ಯಾಹ್ನ ಮೂರು ಕಾಲು ಗಂಟೆಯಿಂದ ರಾತ್ರಿ ಏಳು ಕಾಲು ಗಂಟೆವರೆಗೂ ಈ ವಿಚಾರಣೆ ನಡೆಸಿದ್ದಾರೆ. ಈ ವಿಡಿಯೋ ನಿಮಗೇನಾದ್ರೂ ಇಷ್ಟ ಆದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ.